ಸ್ನೇಹಿತರೆ, ಎಲ್ರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆ, ಕಳೆದ ಒಂದು ತರಗತಿಯಲ್ಲಿ ನಾವು ಸ್ವತಂತ್ರ ಮತ್ತು ಏಕೀಕರಣ ಚಳುವಳಿಯಲ್ಲಿ ಸೊ ಕರ್ನಾಟಕದ ಪಾತ್ರ ಏನು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ನಾವು ಚರ್ಚೆ ಮಾಡಿದ್ವಿ. ಸೊ ಅದರ ಮುಂದುವರಿದ ಭಾಗವನ್ನು ಈ ದಿನ ನಾವು ಚರ್ಚೆ ಮಾಡ್ತಾ ಹೋಗೋಣ. ಗಾಂಧಿ ಯುಗ ಮತ್ತು ಅಸಹಕಾರ ಆ, ಚಳುವಳಿಯಲ್ಲಿ ಸೊ ಆದಂತಹ ಪರಿಣಾಮಗಳೇನು, ಆ, ಅದೇ ರೀತಿ ಕರ್ನಾಟಕದಿಂದ ಆದಂತಹ ಕೆಲವೊಂದಿಷ್ಟು ಆ, ಪ್ರಮುಖವಾದಂತಹ ಬದಲಾವಣೆಗಳನ್ನು ನಾವು ಇಂದಿನ ತರಗತಿಯಲ್ಲಿ ಸೊ ಪಾಯಿಂಟ್ ಆಫ್ ವ್ಯೂ ನೋಡ್ತಾ ಹೋಗೋಣ. ಆ, ಮೊದಲನೇದಾಗಿ ನಾವು ಇಲ್ಲಿ ಕಾಣ್ತಾ ಬಂದಾಗ ಸ್ನೇಹಿತರೆ, ಗಾಂಧಿ ಯುಗದ ಆರಂಭದಲ್ಲಿ ಸೊ ಕರ್ನಾಟಕದಲ್ಲಿ ಆದಂತಹ ಒಂದು ಮಹತ್ವದ ಘಟನೆ ಯಾವುದು ಅಂತಂದರೆ, ಸೊ ಧಾರವಾಡದಲ್ಲಿ ಮೈಸೂರಿನ ಮಾಜಿ ದಿವಾನ ಸೊ ಸರ್ ವಿ ಪಿ ಮಾಧವರಾವ್ರವರ ಅಧ್ಯಕ್ಷತೆಯಲ್ಲಿ ಆ, ನಡೆದಂತಹ ಪ್ರಥಮ ಅಖಿಲ ಕರ್ನಾಟಕ ರಾಜಕೀಯ ಪರಿಷತ್ತು. ಸೊ ಕೇಳುವಂತಹ ಸಾಧ್ಯತೆ ಇರ್ತದೆ. ಸೊ ಪ್ರಥಮ ಅಖಿಲ ಕರ್ನಾಟಕ ರಾಜಕೀಯ ಪರಿಷತ್ತು ಯಾವಾಗ ಸೊ ನಡೀತದೆ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಸೊ ಯಾರ ಒಂದು ಅಧ್ಯಕ್ಷತೆಯಲ್ಲಿ ಅಂತಂದರೆ ಸರ್ ವಿ ಪಿ ಮಾಧವರಾಯರ ಒಂದು ಅಧ್ಯಕ್ಷತೆಯಲ್ಲಿ. ಸೊ ಇವರು ಮೊದಲು ಏನಾಗಿತ್ತು ಅಂತಂದರೆ ಮೈಸೂರಿನ ದಿವಾನರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಸೊ ಇದು ನಡೆದಂತಹ ಸ್ಥಳ ಎಲ್ಲಿ ಅಂತಂದರೆ ಸೊ ಧಾರವಾಡದಲ್ಲಿ. ಧಾರವಾಡದಲ್ಲಿ ಪ್ರಥಮ ಅಖಿಲ ಕರ್ನಾಟಕ ರಾಜಕೀಯ ಪರಿಷತ್ ಅಂತಕ್ಕಂಥದ್ದು ನಡೀತದೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಸೊ ಅಧ್ಯಕ್ಷರು ವಿ ಪಿ ಮಾಧವರಾವ್. ಸೊ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತರ ಕೊನೆಗೆ ಸೊ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೆದಂತಹ ನಾಗಪುರ ಅಖಿಲ ಭಾರತ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಸೊ ಹೋಗಬೇಕು ಅಂತೇಳಿ, ಅಂದರೆ ಅಲ್ಲಿ ಭಾಗವಹಿಸಬೇಕು ಅಂತೇಳಿ ಒಂದು ಧಾರವಾಡದ ರಾಜಕೀಯ ಪರಿಷತ್ ಅಂತಕ್ಕಂಥದ್ದು ನಡೀತದಲ್ಲ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಸೊ ಈ ಒಂದು ಠರಾವನ್ನು, ಅಂದರೆ ನಾಗ್ಪುರ್ ಅಧಿವೇಶನದಲ್ಲಿ ಭಾಗವಹಿಸಬೇಕು ಅಂತೇಳಿ ಆ ಚರ್ಚೆ ಎಲ್ಲಿ ಆಗ್ತದೆ ಅಂತಂದರೆ ಧಾರವಾಡ ರಾಜಕೀಯ ಪರಿಷತ್ನಲ್ಲಿ. ಅದೇ ರೀತಿಯಾಗಿ ಸುಮಾರು ಎಂಟುನೂರು ಪ್ರತಿನಿಧಿಗಳು ಈ ಒಂದು ನಾಗ್ಪುರ ಅಧಿವೇಶನದಲ್ಲಿ ಹೋಗಿ ಪಾಲ್ಗೊಳ್ತಾರೆ. ಹಾಗೆ ಕರ್ನಾಟಕ ಪ್ರಾಂತ ಕಾಂಗ್ರೆಸ್ ಕಮಿಟಿಯನ್ನು ಕೂಡ ಪಡ್ಕೊಳ್ತಾರೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು. ಸೊ ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಎರಡನೆಯ ಕರ್ನಾಟಕ ರಾಜಕೀಯ ಸಮ್ಮೇಳನ ಅಂತಕ್ಕಂಥದ್ದು ಮಂಗಳೂರಿನಲ್ಲಿ ನಡೀತದೆ. ಸೊ ಮೊದಲನೇದು ಎಲ್ಲಿ ನಡೀತ ನಡೀತದೆ ಅಂತಂದರೆ ಸೊ ಧಾರವಾಡ, ಎರಡನೇದು ಬಂದ್ಬಿಟ್ಟು ಮಂಗಳೂರಿನಲ್ಲಿ. ಅದರ ಅಧ್ಯಕ್ಷರು ಯಾರು ಅಂತಂದರೆ ಸರ್ ವಿ ಪಿ ಮಾಧವರಾಯರಾಗ್ತಾರೆ. ಇದರ ಅಧ್ಯಕ್ಷರು ಬಂದ್ಬಿಟ್ಟು ಸರೋಜಿನಿ ನಾಯ್ಡು ಅವರು ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮೂರನೇದು. ಸೊ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೂರನೆಯ ಸಮ್ಮೇಳನವು ಗೋಕರ್ಣದಲ್ಲಿ ಸೊ ದ್ವಾರಕಾ ಪೀಠದ ಶಂಕರಾಚಾರ್ಯರು ಇದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಸ್ನೇಹಿತರೆ. ಸೊ ನೋಡಿ, ಮೊದಲನೆಯ ಒಂದು ಸಮ್ಮೇಳನ ಬಂದ್ಬಿಟ್ಟು ಯಾರು ಅಂತಂದರೆ V P Madhavrao. So V P Madhavrao. ಅದೇ ರೀತಿ ಅದು ಧಾರವಾಡದಲ್ಲಿ ನಡೀತದೆ, ಧಾರವಾಡ. ಸೊ ಸೆಕೆಂಡ್ ಒನ್ ಬಂದ್ಬಿಟ್ಟು ಆ, ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಇದು ಬಂದ್ಬಿಟ್ಟು ಮಂಗಳೂರು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸ ಗೋಕರ್ಣದಲ್ಲಿ. ಸೊ ಇದರ ಅಧ್ಯಕ್ಷರು ಶಂಕರಾಚಾರ್ಯ ಶಂಕರಾಚಾರ್ಯ. ಸೊ ಮೂರನೆಯ ಸಮ್ಮೇಳನ ಗೋಕರ್ಣದಲ್ಲಿ ನಡೀತದೆ. ಸೊ ಈ ರೀತಿಯಾಗಿ ಕೊಟ್ಟು ಹೊಂದಿಸಿ ಬರೆಯಲು ಕೇಳುವಂತಹ ಸಾಧ್ಯತೆಗಳಿರ್ತದೆ. ಸೊ ಮೊದಲನೇದು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೀತದೆ. ಸೊ ಸೆಕೆಂಡ್ ಒನ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಡೀತದೆ. ಥರ್ಡ್ ಒನ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೀತದೆ. ಇವುಗಳನ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಡಾಕ್ಟರ್ ಹರ್ಡೇಕರ್, ಎನ್ ಎಸ್ ಹರ್ಡೇಕರ್ ಅವರು ಹಿಂದೂಸ್ತಾನಿ ಸೇವಾದಳವನ್ನು ಹುಬ್ಬಳ್ಳಿಯಲ್ಲಿ ಆರಂಭ ಮಾಡ್ತಾರೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟು. ಈ ಒಂದು ಸಂಸ್ಥೆ ಅಖಿಲ ಭಾರತ ಕೇಂದ್ರವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತದೆ. ಸುಮಾರು ಜನ ವ್ಯಕ್ತಿಗಳಿಗೆ ಇದು ತರಬೇತಿಯನ್ನು ಕೊಡುವುದರ ಮುಖಾಂತರವಾಗಿ ಸೊ ಒಂದು ಶಿಸ್ತಿನ ಪಾಠವನ್ನು ಇದು ಕಲಿಸ್ತಾ ಹೋಗ್ತದೆ. ಅದೇ ರೀತಿಯಾಗಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಅಂತಕ್ಕಂಥದ್ದು ಸೊ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಸುಮಾರು ಮೂರು ದಿನಗಳ ಕಾಲ ಈ ಒಂದು ಅಧಿವೇಶನ ಅಂತಕ್ಕಂಥದ್ದು ನಡೀತದೆ. ಸೊ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಈ ಒಂದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾಕಂತಂದರೆ ಸೊ ಗಾಂಧೀಜಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಏಕೈಕ ಒಂದು ಅಧಿವೇಶನ ಯಾವುದು ಅಂತಂದರೆ ಸೊ ಅದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಅಂತಕ್ಕಂಥದ್ದು. ಸೊ ಈ ಅಧಿವೇಶನದ ಸ್ಥಳದ ಹೆಸರನ್ನು ಸೊ ವಿಜಯನಗರ ಅಂತೇಳಿ ಕಸ್ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಬಂದಂತಹ ಜನರಿಗೆ ಕುಡಿಯಲು ಏನು ನೀರಿನ ವ್ಯವಸ್ಥೆ ಏನು ಮಾಡಿರ್ತಾರಲ್ಲ, ಸೊ ಆ ಕುಡಿಯುವ ನೀರಿನ ಒಂದು ಸರೋವರಕ್ಕೆ ಪಂಪಾ ಸರೋವರ ಅಂತೇಳಿ ಕರೀತಾ ಇರ್ತಾರೆ. ಸೊ ನೀರು ಒದಗಿಸಲು ಮಾಡಿದಂತಹ ಆ ಚಿಕ್ಕ ಕೆರೆಗೆ ಪಂಪಾ ಸರೋವರ ಅಂತೇಳಿ ಕರ್ಸ್ ಕೂಡ ಕರೀತಾ ಇರ್ತಾರೆ. ಅದೇ ರೀತಿಯಾಗಿ ಇದೆಲ್ಲ ಮೇಲ್ವಿಚಾರಣೆಯನ್ನು ಸೊ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಉಸ್ತುವಾರಿಯನ್ನು ಗಂಗಾಧರ ರಾವ್ ದೇಶಪಾಂಡೆ, ಅದೇ ರೀತಿಯಾಗಿ ಎನ್ ಎಸ್ ಹರ್ಡೇಕರ್ ಅವರು ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಈ ಒಂದು ಸಮ್ಮೇಳನದಲ್ಲಿ ಪ್ರಮುಖವಾಗಿ ಭಾಗವಹಿಸಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅಂತೇಳಿ ನಾವು ನೋಡ್ತಾ ಬಂದಾಗ ಸೊ ಮಹಾತ್ಮ ಗಾಂಧಿ, ಅದೇ ರೀತಿ ಸರ್ದಾರ್ ವಲ್ಲಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು, ಅದೇ ರೀತಿ ಮೋತಿಲಾಲ್ ನೆಹರು, ಮೌಲಾನಾ ಆಜಾದ್, ಅದೇ ರೀತಿಯಾಗಿ ರಾಜಗೋಪಾಲಾಚಾರಿ, ಮದನ್ ಮೋಹನ್ ಮಾಲ್ವೀಯ, ರಾಜೇಂದ್ರ ಪ್ರಸಾದ್, ಅದೇ ರೀತಿ ಸರೋಜಿನಿ ನಾಯ್ಡು ಅವರು. ಸೊ ಇದು ತಮಗೆ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟು ನಾವು ಮುಂದುವರೆದು ನೋಡ್ತಾ ಬಂದಾಗ ಈ ಒಂದು ಸಮ್ಮೇಳನದಲ್ಲಿ ಮಹತ್ವದ ಘಟನೆ ಏನಾಗ್ತದೆ ಅಂತಂದರೆ, ಸೊ ಆಲ್ರೆಡಿ ಸ್ವರಾಜ್ಯ ಪಕ್ಷ ಅಂತಕ್ಕಂಥದ್ದು ಕಾಂಗ್ರೆಸ್ಸನ್ನು ತೊರೆದು ಹೋಗಿರ್ತದೆ. ಆದರೆ ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸ್ವರಾಜ್ ಪಕ್ಷ ಮತ್ತೆ ಕಾಂಗ್ರೆಸ್ನೊಂದಿಗೆ ವಿಲೀನ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಸೊ ಕೇಳುವಂತಹ ಸಾಧ್ಯತೆ ಇರ್ತದೆ, ಸ್ವರಾಜ್ ಪಕ್ಷ ಕಾಂಗ್ರೆಸ್ಸನ್ನು ಮತ್ತೆ ವಿಲೀನವಾಗಿರ್ತಕ್ಕಂತಹ ಒಂದು ಕಾಂಗ್ರೆಸ್ ಸಮ್ಮೇಳನ ಯಾವುದು ಅಂತ ಏನಾದರೂ ಪ್ರಶ್ನೆ ಬಂದಾಗ ಸೊ ಅದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಅಂತಕ್ಕಂಥ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಅದೇ ರೀತಿಯಾಗಿ ಹುಯಿಲ್ಗೋಳ್ ನಾರಾಯಣ ರಾಯರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಗೀತೆಯನ್ನು ಸೊ ಮೊದಲ ಬಾರಿಗೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸೊ ಅದನ್ನು ಪ್ರಸ್ತುತಪಡಿಸ್ತಾರೆ. ನೆಕ್ಸ್ಟು ಈ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂತಹ ಪ್ರಮುಖ ಸಂಗೀತ ಕ ಸಂಗೀತಗಾರರಂತಂದರೆ ಸೊ ತಿರುಮಲೆ ರಾಜಮ್ಮ ಆಗಿರ್ಬೋದು, ಅದೇ ರೀತಿ ವೀಣೆ ಶೇಷಣ್ಣ ಅಂತಕ್ಕಂಥವ್ರು. ಸೊ ಇವರು ತಮ್ಮ ಸಂಗೀತ ಕಾರ್ಯಕ್ರಮವನ್ನು ಒಂದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ನಡೆಸಿಕೊಡ್ತಾರೆ. ನೆಕ್ಸ್ಟು ಈ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಸ್ವತಂತ್ರ ಹೋರಾಟಗಾರರನ್ನು ನೋಡಿದಂತಹ ಶಂಕರ್ ಕುರ್ತಕೋಟಿ ಅಂತಕ್ಕಂಥವ್ರು ಸೊ ಒಂದು ಮಾತು ಹೇಳ್ತಾರೆ. ಅದೇನಂತಂದರೆ, ಇವನ್ನೆಲ್ಲ ಕಂಡು ನನಗೂ ಸ್ಫೂರ್ತಿ ಬಂದು ದೇಶಕ್ಕಾಗಿ ದುಡಿಯಬೇಕೆಂಬ ಹುಮ್ಮಸ್ಸು ಬಂತು ಅಂತೇಳಿ ಸೊ ಶಂಕರ್ ಕುರ್ತಕೋಟಿ ಅವ್ರು ಹೇಳ್ತಾರೆ. ಸೊ ತುಂಬ ಇಂಪಾರ್ಟೆಂಟ್ ಆಗ್ತದೆ, ಇದು ಕೂಡ ಗಮನಿಸಿ ಸ್ನೇಹಿತರೆ. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಕಾಂಗ್ರೆಸ್ ಅಧಿವೇಶನ ನಡೆದಂತಹ ಸ್ಥಳದಲ್ಲಿ, ಸೊ ಏನು ಕಾಂಗ್ರೆಸ್ ಅಧಿವೇಶನ ನಡೆಯುತ್ತಲ್ಲ ಬೆಳಗಾವಿಯಲ್ಲಿ, ಸೊ ವಿಜಯನಗರ ಅಂತಕ್ಕಂತಹ ಒಂದು ಸ್ಥಳ, ಸೊ ಅದಕ್ಕೆ ಅದೇ ಒಂದು ಸ್ಥಳದಲ್ಲಿ ಸರ್ ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಪ್ರಥಮ ಕರ್ನಾಟಕ ಏಕೀಕರಣ ಸಮ್ಮೇಳನವನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೆಸ್ತಾರೆ. ಸೊ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಸರ್ ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಪ್ರಥಮ ಕರ್ನಾಟಕ ಏಕೀಕರಣ ಸಮ್ಮೇಳನವನ್ನು ನಡೆಸ್ತಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. ನೆಕ್ಸ್ಟು ಗಾಂಧೀಜಿಯವರು ಸೊ ವಾಪಸ್ ಮತ್ತೆ ಯಾವಾಗ ಕರ್ನಾಟಕಕ್ಕೆ ಭೇಟಿ ಕೊಡ್ತಾರೆ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ಸೊ ಅವರಿಗೆ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಸೊ ಆ ಒಂದು ಕಾರಣದಿಂದಾಗಿ ಮೈಸೂರು ಸಂಸ್ಥಾನದ ನಂದಿ ಬೆಟ್ಟಕ್ಕೆ ಅವರು ವಿಶ್ರಾಂತಿಯನ್ನು ತಗೊಳ್ಳೋದಕ್ಕೆ ಬಂದಿರ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ಸೊ ವಾಪಸ್ ಅವರು ಮೈಸೂರಿಗೆ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದೇ ಪರ್ಟಿಕ್ಯುಲರ್ ಆಗಿ ಪ್ಲೇಸ್ ಯಾವುದು ಅಂತಂದರೆ ಸೊ ನಂದಿ ಬೆಟ್ಟಕ್ಕೆ ಅವರು ಬರ್ತಾ ಇರ್ತಾರೆ. ಸೊ ಇದಿಷ್ಟು ಈ ಒಂದು ತರಗತಿಯಲ್ಲಿ ಪ್ರಮುಖವಾದಂತಹ ವಿಚಾರಗಳಾಗ್ತವೆ. ಸೊ ಮುಂದಿನ ಒಂದು ತರಗತಿಯಲ್ಲಿ ನಾವು ಕಾನೂನು ಭಂಗ ಚಳುವಳಿಯ ಕುರಿತು ಸೊ ಕರ್ನಾಟಕದಲ್ಲಿ ಉಂಟಾದಂತಹ ಪರಿಣಾಮಗಳನ್ನು ನೋಡ್ತಾ ಹೋಗೋಣ. ಸೊ ಯಾರಾದರೂ ಇನ್ನೂ ಟೆಲಿಗ್ರಾಮ್ ಚಾನಲನ್ನು ಸಬ್ ಸೇರಿಲ್ಲ ಅಂತಂದರೆ ಸೊ ಅದನ್ನು ಕೂಡ ನೀವು ಸೇರ್ಬೋದು. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟು ವಿಡಿಯೋ ತಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.
Yeah.